ರಾಜ್ಯ ಸರ್ಕಾರ ಕಾಂತರಾಜ್ ವರದಿಯನ್ನ ಸ್ವೀಕರಿಸಿ ಬಿಡುಗಡೆ ಮಾಡಬೇಕು ಅಂತ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಒತ್ತಾಯ ಮಾಡಿದ್ದಾರೆ. ಕಾಂತರಾಜ್ ವರದಿ ಭೋವಿ ಸಮಾಜದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ, ಆದಷ್ಟು ಬೇಗ ವರದಿಯನ್ನ ಸ್ವೀಕರಿಸಿ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಇನ್ನು ಭೋವಿ ಸಮಾಜಕ್ಕೆ ಈ ಬಾರಿ ಲೋಕಸಭಾ ಟಿಕೆಟ್ ನೀಡಲೇಬೇಕು, ಸಮುದಾಯದ ಒಬ್ಬರನ್ನ ಕೆಪಿಎಸ್ಸಿ ಸದಸ್ಯರನ್ನಾಗಿ ನೇಮಿಸಬೇಕು, ಈಗಾಗಲೇ ಒಬ್ಬರ ಹೆಸರು ರಾಜ್ಯಪಾಲರಿಗೆ ಕಳುಹಿಸಿದ ಮಾಹಿತಿ ಇದೆ ಅಂತ ಸ್ವಾಮೀಜಿಗಳು ಹೇಳಿದ್ದಾರೆ.
ಮಾನ್ಯ ಸಿದ್ದರಾಮಯ್ಯರು ಅವರ ಕಳೆದ ಮುಖ್ಯಮಂತ್ರಿಗಳಿದ್ದಾಗ ಕಾಂತರಾಜ್ ವರದಿಯನ್ನು ತಯಾರಿಸಿದ್ರು. ಅದನ್ನ ಸ್ವೀಕಾರವನ್ನ ಮಾಡಿ ಅದರ ಅಂಕಿಅಂಶದ ಮೇಲೆ ಈ ಸಾಮಾಜಿಕ ನ್ಯಾಯವನ್ನು ಕೊಡುವ ಹಿನ್ನೆಲೆಯಲ್ಲಿ ನೀವು ಅದನ್ನು ಜವಾಬ್ದಾರಿ ತೆಗೆದುಕೊಂಡು ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕಂತೇಳಿ ಈ ವೇದಿಕೆ ಮೂಲಕ ನಾವು ಒತ್ತಾಸೆಯನ್ನ ಮಾಡ್ತೀವಿ. ಕಾಂತರಾಜ್ ವರದಿಯನ್ನು ಸ್ವೀಕಾರವನ್ನ ಮಾಡಿ ಈ ಸಮುದಾಯದ ಏಳಿಗೆಗೆ ನೀವು ಇನ್ನೊಂದಿಷ್ಟು ಗಟ್ಟಿತನವನ್ನು ಕೊಡಬೇಕಂತೇಳಿ ಕೇಳ್ಕೊಳ್ತಾ ಮುಖ್ಯಮಂತ್ರಿಗಳ ಮಾತಿಗೆ ಅವಕಾಶವನ್ನು ಮಾಡಿಕೊಟ್ಟು ಎರಡು ಮಾತುಗಳು ವಿರಾಮ ಇಡ್ತೀವಿ. ಶರಣು ಶರಣಾರ್ಥಿಗಳು.